1950ರಲ್ಲಿ Schedule Caste Reservation Order 1950, Schedule Tribes Reservation Order 1950, ಇದನ್ನು ತಂದಂಥವ್ರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ನವರು, ಅದು ಭಾರತೀಯ ಜನತಾ ಪಾರ್ಟಿಯವರಲ್ಲ. ದೇಶದಲ್ಲಿ ಇವತ್ತು ಅವರು ಹೇಳ್ತಾರೆ, ಅವರು ಬಹುಶಃ ಬಿಜೆಪಿಯ ಕೆಲವರು ನಾಯಕರು ಅಮಿತ್ ಶಾ ಇಂದ ಹಿಡಿದು ಇಲ್ಲಿಯವರೆಗೂ ನಾರಾಯಣ ಸ್ವಾಮಿ ಅವರಿಗೂ ಮಾತನಾಡಿದ್ದಾರೆ. ಒಂದು ಹಂತದಲ್ಲಿ ಕಾಕೆ ಕಾಲೇಲ್ಕರ್ ಅವರ ರಿಪೋರ್ಟ್ 1953, ಅದು SC ST ವಿಚಾರವಾಗಿ ಕೊಟ್ಟಂತ ಕಮಿಷನ್ ರಿಪೋರ್ಟ್ ಅಲ್ಲ, ಅದು OBC ಬಗ್ಗೆ ಕೊಟ್ಟಂಥದ್ದು. ಆ ರಿಪೋರ್ಟಲ್ಲೇ ಕೊಟ್ಟಂಥ ಆ ಕಮಿಷನ್ನೇ ಇದನ್ನು ಜಾರಿಗೆ ತರುವಂಥದ್ದು ಅಷ್ಟೊಂದು ಸಮಂಜಸ ಅಲ್ಲ ಅನ್ನುವಂಥ ಅಭಿಪ್ರಾಯದ ಹಿನ್ನೆಲೆಯಲ್ಲೇ ಜಾರಿಗೆ ಬರಲಿಲ್ಲ. ಆದರೆ ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಭಾರತೀಯ ಜನತಾ ಪಾರ್ಟಿಯವರಿಗೆ, ಮಂಡಲ ವರದಿಯ ಹಿನ್ನೆಲೆಯಲ್ಲಿ, ಮಂಡಲ ವರದಿಯ ಜಾರಿಗೆ ತರುವಂಥ ಸಂದರ್ಭದಲ್ಲಿ ಅಥವಾ IIT ಉನ್ನತ ಇನ್ಸ್ಟಿಟ್ಯೂಷನ್ಸಲ್ಲಿ ರಿಸರ್ವೇಷನ್ ಕಾಂಗ್ರೆಸ್ ತಂದಂಥ ಸಂದರ್ಭದಲ್ಲಿ ಯಾರೀ ಸಮಾಜವನ್ನು ಒಡೆದಾಳುವಂಥದಕ್ಕೆ ಬೆಂಕಿ ಇಟ್ಟಂಥವ್ರು, ಸಮಾಜವನ್ನು ಒಡೆದಾಳ್ತಕ್ಕಂಥ ಪ್ರಯತ್ನ ಮಾಡಿದಂಥವ್ರು ಯಾರು? ಇದು ಭಾರತೀಯ ಜನತಾ ಪಾರ್ಟಿಯವರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ಇತ್ತೀಚೆಗೆ ಲ್ಯಾಟ್ರಲ್ ಅಡ್ಮಿಷನ್ ಮೂಲಕ ಈ ರಿಸರ್ವೇಷನ್ ಅನ್ನು ಕಿತ್ತೊಗಿತಕ್ಕಂಥ ಅದಕ್ಕೆ ಪ್ರಯತ್ನ ನಡೆಸಿರ್ಲಿಲ್ವ ನೀವು? ನಿಮ್ಮ RSSನವರು ಒಂದು ಕಡೆ ಅಥವಾ BJPಯ ಅನಂತಕುಮಾರ್ ಹೆಗ್ಡೆ ಅಥವಾ ಯತ್ನಾಳ್ ಇನ್ನಿತರರು ನಾವು ಬಂದಿರುವಂಥದ್ದೇ ಸಂವಿಧಾನ ಕಿತ್ತಾಕಲಿಕ್ಕೆ ಅಂತ ಹೇಳಿಕೆ ಮಾಡಿದ್ರು. RSSನ ರಾಮ್ ಮಾಧವ್ ಅನ್ನುವಂಥವ್ರು ಪಾಟ್ನಾದಲ್ಲಿ ಒಂದು ಹೇಳಿಕೆಯನ್ನು ಮಾಡಿದರು, ನಾವು ರಿಸರ್ವೇಷನ್ ಅನ್ನು ಕಿತ್ತಾಕ್ತೇವೆ ಅಂತೇಳಿ. ಅಂಬೇಡ್ಕರ್ ಅವರು ಪ್ರಾರಂಭದಲ್ಲಿ 10 ವರ್ಷಗಳ ಕಾಲ ರಿಸರ್ವೇಷನ್, ಯಾವಾಗ ಮೈನ್ ಸ್ಟ್ರೀಮಿಗೆ SC ST ಬರ್ತಾರೆ ನಂತರ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಇದ್ರು. ಮೈನ್ ಸ್ಟ್ರೀಮಿಗೆ ಬರದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೆರಿಯಾಡಿಕಲಿ ಆ ರಿಸರ್ವೇಷನ್ ಅನ್ನು ಎಕ್ಸ್ಟೆಂಡ್ ಮಾಡ್ತಾ ಬಂದಂಥವ್ರು ನಾವು ಕಾಂಗ್ರೆಸ್ಸಿನವರು. ಆದರೆ ನೀವಿವತ್ತು ಭಾರತೀಯ ಜನತಾ ಪಾರ್ಟಿಯವರು ಏನು ಮಾಡ್ತಾ ಇದ್ದೀರಿ? ಇಂಡೈರೆಕ್ಟ್ಲಿ ಯಾವ ರಿಸರ್ವೇಷನ್ ಇದೆ ಆ ರಿಸರ್ವೇಷನ್ ಅನ್ನ ಕಿತ್ತೊಗಿಲಿಕ್ಕೆ ಪ್ರಯತ್ನ ನಡೆಸಿದ್ದೀರಿ. ನೋಡಿ, ನಮ್ಮ ರಾಜ್ಯದಲ್ಲಿ 2013ರಲ್ಲಿ SCPTSP act ಅನ್ನು ತಂದು ಕರ್ನಾಟಕದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಫಂಡ್ಸನ್ನು ಅಲೋಕೇಟ್ ಮಾಡಬೇಕು ಅನ್ನೋದು ಕಾನೂನು ಮಾಡಿದ ಮೇಲೆ ಪ್ರತಿ ವರ್ಷ ಸುಮಾರು 38,000 ಕೋಟಿ SCPಗೆ TSPಗೆ ಇವತ್ತು ನಾವು ಮಾಡ್ತಾ ಇದ್ದೇವೆ. ಆದರೆ ಅದೇ ಭಾರತೀಯ ಜನತಾ ಪಾರ್ಟಿಯವರು, ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಯಾಕ್ರೆ ನೀವು ಕೇಂದ್ರ ಸರ್ಕಾರದವರು SCP TSP ರೀತಿಯಲ್ಲಿ ಕಾನೂನು ತರ್ತಾ ಇಲ್ಲ?